ಎಳೆ ಮರೆ ಕಾಯಿಯಂತೆ ಬೆಳೆಯುತ್ತಿರುವ ಹುಕ್ಕೇರಿ ತಾಲೂಕಿನ ಬಾಡ್ ಗ್ರಾಮದ ಚಾಣಕ್ಯ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಾಡ್ ಇಂದು ಗ್ರಾಮ ಪಂಚಾಯತ್ ಸದಸ್ಯರು ಬಾಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ಚಾಣಕ್ಯ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ಇಂದಿಗೆ 10 ವರ್ಷ ಪೂರ್ಣಗೊಳಿಸಿದ ನಿಮಿತ್ತವಾಗಿ ಸಾಯಿದೀಪ್ ಕಣ್ಣಿನ ಆಸ್ಪತ್ರೆ ಬೆಳಗಾವಿ ಡಾಕ್ಟರ್ ಸಂದೀಪ್ ಪಾಟೀಲ್ ಇವರ ನೇತೃತ್ವದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಏರ್ಪಡಿಸಲಾಗಿತ್ತು. ನೂರಾರು ಜನರು ಬಂದು ಕಣ್ಣಿನ ತಪಾಸಣೆಯನ್ನು ಮಾಡಿಕೊಂಡರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಅಧ್ಯಕ್ಷರು ಮತ್ತು ಶಾಲೆಯ ಸಂಸ್ಥಾಪಕರಾದ ಶ್ರೀ ರಾಜು ಅಪ್ಪ ಹಿಂಗ್ಲಜೆ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಬಾಡ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀ ಮಹಾದೇವ್ ಮುಗುಳಿ ಆಗಮಿಸಿದ್ದರು. ಅತಿಥಿಗಳಾಗಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಲಗ್ಮಕ್ಕ ಸದಾಶಿವ ಜಾಡರ್, ಶ್ರೀ ರಜಾಕ್ ಕುರ್ಚಿ, ಲಗ್ಮಣ್ಣ ಖೋತ್ ಆಗಮಿಸಿದ್ದರು ಮತ್ತು PKPS ಬಾಡದ ಸದಸ್ಯರಾದ ಪ್ರವೀಣ್ ಇಂಗ್ಳೆ ಹಾಗೂ ಊರಿನ ಹಿರಿಯರಾದ ಸದಾಶಿವ ಜಾಡರ್, ಗುರುನಾಥ್ ಕದಂ ಮತ್ತು ಆಲೂರು ಸೇವಾ ಗ್ರಾಮದ ಸದಸ್ಯರಾದ ಶ್ರೀ ಜ್ಯೋತಿಬಾ ಚೌಗ್ಲಾ, ಶಾಲೆ ಪ್ರಧಾನ ಗುರುಗಳಾದ ಶ್ರೀ ಶಿವಾನಂದ ತಳವಾರ್ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು ಕೂಡ ಆಗಮಿಸಿದ್ದರು. ಬಾಡ್, ಕರಜ್ಗಾ, ಬಾಡವಾಡಿ, ಕನಗಲ, ಆಲೂರ್, ಅಕ್ವ್ಯಾಟ್, ಮಾಂಗನೂರ್, ಬಾಡವಾಡಿ ಗ್ರಾಮದ ಅಸಂಖ್ಯಾತ ಜನರು ಆಗಮಿಸಿ ತಮ್ಮ ಕಣ್ಣುಗಳನ್ನು ಪರೀಕ್ಷಿಸಿ ಉತ್ತಮ ಸಲಹೆ ಪಡೆದುಕೊಂಡರು. ಡಾಕ್ಟರ್ ಅಭಿನ್ ಅಲಿ ದಿಲಾವರ್ ಖಾನ್ ಮಾತನಾಡುತ್ತಾ ಶಿಬಿರದಲ್ಲಿ ಸಿಗುತ್ತಿರುವ ಸೌಲಭ್ಯಗಳನ್ನು ತಿಳಿಸಿಕೊಟ್ಟರು. ಶಾಲೆಯ ಅಧ್ಯಕ್ಷರಾದ ಅವರು ಕೂಡ ಮಾತನಾಡಿ, ಗ್ರಾಮೀಣ ಮಟ್ಟದಲ್ಲಿ ಹಲವಾರು ಆರೋಗ್ಯ ಸಮಸ್ಯೆಗಳಿದ್ದು ಅವುಗಳಲ್ಲಿ ಕಣ್ಣಿನ ಸಮಸ್ಯೆ ಒಂದಾಗಿದೆ. ಅದಕ್ಕಾಗಿ ಇವತ್ತು ಈ ಶಿಬಿರ ಆಯೋಜಿಸಿದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲು ಪ್ರಯತ್ನಿಸುತ್ತೇವೆ. ಇದಕ್ಕೆಲ್ಲ ನಿಮ್ಮ ಸಹಾಯ ಸಹಕಾರ ಹೀಗೆ ಇರಲಿ ಎಂದು ಅವರು ಹೇಳಿದರು ಮತ್ತು ಶಾಲೆಯ ಸಾಧನೆ ಮತ್ತು ನಡೆದು ಬಂದ ದಾರಿ ಬಗ್ಗೆ ಮಾತನಾಡಿದರು. ಶಾಲೆ ಪ್ರಧಾನ ಗುರುಗಳಾದ ಶ್ರೀ ಶಿವಾನಂದ ತಳವಾರ್ ಇವರು ಈ ಶಿಬಿರದ ಲಾಭ ಪಡೆದುಕೊಳ್ಳಲು ಸಾರ್ವಜನಿಕರಿಗೆ ಕರೆ ಕೊಟ್ಟರು. ಮತ್ತು ಶಾಲೆ ಈ ವರ್ಷ ಗಣಿತ ಪ್ರತಿಭಾ ಪರೀಕ್ಷೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆಯಾಗಿದೆ ಮತ್ತು ಸದರಿ ಪರೀಕ್ಷೆಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ 4 ಪ್ರಶಸ್ತಿ, ರಾಜ್ಯ ಮಟ್ಟದಲ್ಲಿ 4 ಪ್ರಶಸ್ತಿ ಹಾಗೂ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದಲ್ಲಿ 3 3 ಪ್ರಶಸ್ತಿಗಳನ್ನು ಪಡೆದುಕೊಂಡು ಶಾಲೆಗೆ ಕೀರ್ತಿ ತಂದಿದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು. ಅದೇ ರೀತಿ ಸ್ಪೋಕನ್ ಇಂಗ್ಲೀಷ್, ಮ್ಯಾಜಿಕ್ ಮ್ಯಾಥ್ಸ್ ಮತ್ತು ಕಂಪ್ಯೂಟರ್ ಶಿಕ್ಷಣ ಉಚಿತವಾಗಿ ನೀಡುತ್ತಿರುವುದನ್ನು ಅವರು ಹೇಳಿದರು. ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಲಗ್ಮಣ್ಣ ಖೋತ್ ಮಾತನಾಡುತ್ತಾ, ಗ್ರಾಮೀಣ ಮಟ್ಟದಲ್ಲಿ ಈ ಭಾಗದ ಒಳ್ಳೆಯ ಶಿಕ್ಷಣ ನೀಡುತ್ತಿರುವ ಅತ್ಯುತ್ತಮ ಶಾಲೆ. ಇಂಥ ಶಾಲೆಗಳನ್ನು ನಾವು ನಗರ ಮಟ್ಟದಲ್ಲಿ ನೋಡಿದ್ದೆವು. ಅವುಗಳನ್ನು ಮೀರಿ ಈ ಶಾಲೆ ಗ್ರಾಮೀಣ ಭಾಗದಲ್ಲಿ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಸರಳ ಸುಂದರವಾಗಿ ನಡೆದ ಈ ಕಾರ್ಯಕ್ರಮವನ್ನು ಶಾಲೆ ಶಿಕ್ಷಕಿಯಾದ ಶ್ರೀಮತಿ ಸಂಗೀತಾ ತಳವಾರ್ ಅವರ ಅವರು ಈಶಸ್ತವನವನ್ನು ಜೊತೆಗೆ ಪ್ರಾರಂಭಿಸಿದರು. ಕುಮಾರಿ ಪ್ರಿಯಾಂಕಾ ಮಗ್ದು ಮತ್ತು ಕುಮಾರಿ ಸೃಷ್ಟಿ ಡಂಗೆ ಇವರು ಸ್ವಾಗತ ಗೀತೆ ಹಾಡಿದರು. ಶ್ರೀಮತಿ ಶ್ರೀದೇವಿ ವಡ್ಗೋಳ್ ಸ್ವಾಗತ ಕೋರಿದರು. ಪ್ರಧಾನ ಗುರುಗಳಾದ ಶಿವಾನಂದ ತಳವಾರ್ ವಂದನಾರ್ಪಣೆ ಮಾಡಿ ಕಾರ್ಯಕ್ರಮ ನಿರೂಪಿಸಿದರು. TEJ PRABHU NEWS, ಬಾಡ್.
ಸನ್ಮಾನ್ಯ ಅತಿಥಿಗಳಿಗೆ ಆಶಿಸುತ್ತಾ ನಾವುಗಳೆಲ್ಲ ಮಾಡುವೆವು ಸ್ವಾಗತ ಸಾಷ್ಟಾಂಗ. ಗುರುಪಾದಕ್ಕೆ ಅರ್ಪಿಸುವೆವು ಸ್ವಾಗತ ಸಾಷ್ಟಾಂಗ.
ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಾಡ್ ಸ್ಥಾಪನೆಗೊಂಡು 10 ವರ್ಷ ಪೂರೈಸಿದ ನಿಮಿತ್ತವಾಗಿ ನಮ್ಮ ಶಾಲೆಯಲ್ಲಿ ಸಾಯಿದೀಪ್ ಕಣ್ಣಿನ ಆಸ್ಪತ್ರೆ ಬೆಳಗಾವಿ ಇವರಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ಸ್ಥಾನವನ್ನು ವಹಿಸಿದಂತಹ ಶ್ರೀಯುತ ಮಹೇಶ್ ಮುಗುಳಿ, ಅಧ್ಯಕ್ಷರು, ಬಾಡ್ ಗ್ರಾಮ ಪಂಚಾಯತಿ ಇವರಿಗೆ ನಮ್ಮ ಶಾಲೆಯ ಸೆಕ್ರೆಟರಿಗಳಾದಂಥ ಹರಿ ಸರ್ ಇವರು ಬಂದು ಮಾಲಾರ್ಪಣೆ ಮಾಡೋದ್ರ ಮೂಲಕ ಸ್ವಾಗತಿಸಿಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ.
ಯಾಕಂದ್ರೆ ಈ CRD ಸಂಸ್ಥೆ ಅನ್ನೋದು ಏನೈತಿ, ಈ ರೀತಿ ಸಂಸ್ಥೆಗಳು ನಾವು ಸಣ್ಣಾಗಿರ್ತಾಗೆ ಸಂಕೇಶ್ವರ, ನಿಪ್ಪಾಣಿ, ಬೆಳಗಾವ ಇಂತಲೇ ನೋಡ್ತಿದ್ವು. ಆದ್ರೆ ರಾಜಣ್ಣ ಅವ್ರೇನು ಶಾಲೆ ಕಲಿತಾಗ ಏನು ಕಷ್ಟಪಟ್ಟು ಶಾಲೆ ಕಲ್ತರು, ನನ್ನ ಕಷ್ಟ ನಮ್ಮ ಊರು ಹುಡುಗರಿಗೆ ಆಗಲಿ, ನಮ್ಮ ಸುತ್ತಮುತ್ತಿನ ಹಳ್ಳಿಗಳಿಗೆ ಆಗಲಿ ಆಗಬಾರ್ದಂತ ಒಂದು ಅವ್ರೇನೋ ಸ್ವಂತ ಆಸ್ತಿ ಮಾಡಿದಾರೋ ಬಿಡೋರೋ ನನಗೇನು ಗೊತ್ತಿಲ್ಲ.
ವಂದಿಸುತ್ತಾ, ಮೊದಲನೇದಾಗಿ ಚಾಣಕ್ಯ ಶಿಕ್ಷಣ ಸಮಿತಿ ಇವರಿಗೆ ಮೊದಲು ಶುಭಾಶಯಗಳನ್ನು ಕೋರ್ತೇನೆ. ಯಾಕಂತಂದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ಅವರು ತಮ್ಮ ಅದ್ಭುತವಾದ ಒಂದು ಕೊಡುಗೆಯನ್ನು ಕೊಡುತ್ತಾ 10 ವರ್ಷಗಳನ್ನು ಪೂರೈಸಿದ್ದಾರೆ. ಇದಕ್ಕೆ ಅವರಿಗೆ ತುಂಬಾ ತುಂಬಾ ಇವತ್ತು ಸಾಯಿ ದೀಪ ಕಣ್ಣಿನ ಆಸ್ಪತ್ರೆ ವತಿಯಿಂದ ನಾವು ಇಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಕಣ್ಣಿನ ತಪಾಸಣೆ ಶಿಬಿರ ನಾವಿಲ್ಲಿ ಬಂದು ಮಾಡ್ತೀವಿ, ಆದರೆ ಎಲ್ಲ ಚೆಕಪ್ ಇಲ್ಲೇ ಆಗಂಗಿಲ್ಲ. ಪ್ರತಿಯೊಂದು ಮಷಿನ್ಗಳನ್ನು ನಾವಿಲ್ಲೇ ತರಕ್ಕೂ ಅನುಕೂಲ ಆಗಂಗಿಲ್ಲ. ಅದಕ್ಕೇನೈತಿ, ಇವತ್ತು ಬೇಸಿಕ್ ಚೆಕಪ್ ಅಷ್ಟು ಆಕ್ಕೇತಿ. ಬೇಸಿಕ್ ಚೆಕಪ್ ಅಂದ್ರೆ ಏನು? ನಿಮ್ಮ ಕಣ್ಣಿನ ಏನಾದರೂ ತೊಂದರೆಗಳು ಏನಾದರೂ ಇತ್ತಂತಂದ್ರೆ ಆ ತೊಂದರೆಗಳು ಏನದಾವ ಅಂತ ಗೊತ್ತಾಕೈತಿ. ಚಶ್ಮಾ ನಂಬರ್ ಏನಾದರೂ ಇದ್ರೆ ಚಶ್ಮಾ ನಂಬರ್ ತೆಗೆದುಕೊಡ್ತೀವಿ. ಆಪರೇಷನ್ ಏನಾದರೂ ಇತ್ತಂತಂದ್ರೆ ಆಪರೇಷನ್ ಮಾಡೋದ್ರ ಬಗ್ಗೆ ಸಲಹೆಗಳನ್ನು ನೀಡ್ತೀವಿ. ಇದಕ್ಕಿಂತ ಹೆಚ್ಚಿನ ಏನಾದರೂ ನಿಮಗೆ ಇದು ಬೇಕಾತಂತಂದ್ರೆ, ಅದ್ರ ಬಗ್ಗೆ ಏನಾದರೂ ಟ್ರೀಟ್ಮೆಂಟ್ ಅದು ಬೇಕಾತಂತಂದ್ರೆ ನಿಮಗೆ ನಮ್ಮ ಹಾಸ್ಪಿಟಲ್ ಕರಿತೀವಿ. 15 ದಿವಸಗಳವರೆಗೂ ನಮ್ಮಲ್ಲಿ ಹಾಸ್ಪಿಟ್ಲ್ ಒಳಗೆ ನಿಮಗೆ ಚೆಕಪ್ ಎಲ್ಲ ಫ್ರೀ ಇರ್ತದ. ಎಲ್ಲರಿಗೂ ಕರೆಯೋದಿಲ್ಲ, ಯಾರಿಗೆ ಅವಶ್ಯಕತೆ ಇರ್ತೈತಿ ಅವ್ರಿಗೆ ಅಷ್ಟೇ ಕರಿತೀವಿ. ಇನ್ನು ನಮ್ಮ ಹಾಸ್ಪಿಟಲ್ ಬಗ್ಗೆ ಹೇಳ್ಬೇಕಂತಂದ್ರೆ, ನಮ್ಮ ಹಾಸ್ಪಿಟ್ಲಲ್ಲಿ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಸಂದೀಪ್ ಪಾಟೀಲ್ ಅಂತೇಳಿ ಅವರು ಚಿಕ್ಕೋಡಿ ತಾಲೂಕು ಜುಗುಳ್ ಅಂತ ಹೇಳಿ ತಾಲೂಕದ ಊರದ, ಆ ಜುಗುಳ್ ಊರವರ, ನಿಮ್ಮ ಭಾಗದವರನ್ನ. ಇಲ್ಲೇ ನಮ್ಮ ಬೀಮ್ಸ್ ಒಳಗನ ಅವರು ಮುಖ್ಯ ವೈದ್ಯಾಧಿಕಾರಿಗಳು.
ಚಾಣಕ್ಯ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ Chanakya Education and Rural Development Society. ಈ ಸಂಸ್ಥೆಯನ್ನು ನಾವು 2013ರಲ್ಲಿ ದಿನಾಂಕ 19-12-2013ರಂದು ಸ್ಥಾಪನೆ ಮಾಡಿದ್ದೇವೆ.